Hi friends, welcome to NVS Truck Vlogs. Last video ಇಲ್ಲೇ ಮಾರ್ಕೆಟಲ್ಲೇ ಖಾಲಿ ಮಾಡಿಕೊಂಡು ಹೊರಗಡೆ ಹಾಕಿದೆ ಗಾಡಿ. ಅವರು ಬೆಳಗ್ಗೆ ಬಾ ಬಾಡಿಗೆ ಕೊಡ್ತೀನಿ ಅಂದರು, ಅದಕ್ಕೆ ಬೆಳಿಗ್ಗೆ ಬಂದೆ. ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀನಿ ಮಂಡಿ ಹತ್ರ. ಬಾಡಿಗೆ ಇಸ್ಕೊಂಡು ಈಗ ಹೋಗೋಣ ಅಹಮದಾಬಾದ್ಗೆ. ಅಹಮದಾಬಾದಿಂದ ಬರೋಡಾಗೆ MT ಹೋಗಬೇಕು. ಬನ್ನಿ ಪ್ಲೀಸ್, ಯಾರು ಹೊಸದಾಗಿ ನೋಡ್ತಿದ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಡಿಗೆ ಇಸ್ಕೊಂಡು ಹೊರಡೋಣ ಬನ್ನಿ. ನೋಡಿ ಇದೇ ಮಂಡಿ, ಇವರೇ ಸಾಹುಕಾರು. ಗಾಡಿ ಅಂತೂ ಒಂದು 10 ಕಿಲೋಮೀಟ್ರು ಹೊರಗಡೆ ಹಾಕ್ಬಿಟ್ಟು ಬಂದೆ. ಬಂದು ಬಾಡಿಗೆ ಎಲ್ಲ ಈಸ್ಕೊಂಡು ಹೋಗ್ತಾಯಿದ್ದೀನಿ. ಈ ಅಹಮದಾಬಾದ್ ಸಿಟಿಯಲ್ಲಿ ಒಬ್ಬರು ಹೆಲ್ಮೆಟ್ ಹಾಕಲ್ಲ ಗುರು, ಬೈಕು ಓಡಿಸೋರು. ಮತ್ತು ನೋಡಿದ್ರೆ ಪೊಲೀಸ್ ಅಂತೂ ಸಿಕ್ಕಾಪಟ್ಟೆ ಎಲ್ಲ ಸರ್ಕಲಲ್ಲೆಲ್ಲ ಇದ್ದಾರೆ. ಇಲ್ಲೇನು ರೂಲ್ಸು ಯಾವ ಥರ ನಮಗೂ ಸರಿಯಾಗಿ ಗೊತ್ತಿಲ್ಲ. ನೋಡಿ, ಯಾರೋ ಒಂದು 10 ಗಾಡಿಗೆ ಒಬ್ಬರು ಹೆಲ್ಮೆಟ್ ಹಾಕಿರ್ತಾರೆ ಅಷ್ಟೇ, ಮತ್ತು ಇನ್ಯಾರೂ ಹಾಕಿರಲ್ಲ. ನೋಡಿ ಪೊಲೀಸ್ ಇಲ್ಲೇ ಇದ್ದಾರೆ ಸರ್ಕಲಲ್ಲೇ, ಬಟ್ ಹೆಲ್ಮೆಟ್ಗಳು ಇಲ್ಲಿ ಅಷ್ಟು ಕಂಡೀಷನ್ ರೂಲ್ಸ್ ಏನಿಲ್ಲ ಅಂದ್ಕೊತೀನಿ. ನಮ್ಮ ಬೆಂಗಳೂರು ಥರ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ರೂಲ್ಸ್ ಇದ್ದಾವೆ. ಇಲ್ಲಿ ನೋಡಿ ಪೊಲೀಸ್ನವ್ರು ಇದ್ದಾರೆ, ಬಟ್ ಬೈಕು ಹೆಲ್ಮೆಟು ಏನು ಕೇಳ್ತಿಲ್ಲ. ಕಾರ್ನವ್ರಿಗೆ ಸೀಟ್ ಬೆಲ್ಟ್ ಕೇಳ್ತಾರೆ ಅಷ್ಟೆ. ಬಂದೆ ಗಾಡಿ ಹತ್ರ ಅಂತ ಬಂದು ತಗೊಂಡು ನೋಡಿ ಎಕ್ಸ್ಪ್ರೆಸ್ ವೇ ಇದು, ಅಹಮದಾಬಾದ್ ಟು ಬರೋಡಾ. ಇದೇ ಗುರು ನನಗೆ ಸಮಸ್ಯೆ ಏನಂದರೆ, ನಮ್ಮ ಜೊತೆಯಲ್ಲಿ ಬರೋ ಡ್ರೈವರ್ಗಳು ಕ್ಯಾಮ್ರಾ ಮುಂದೆ ಮಾತನಾಡಲ್ಲ, ಅದರಿಂದ ವಿಡಿಯೋಸು ಜಾಸ್ತಿ ಚೆನ್ನಾಗಿ ಬರ್ತಿಲ್ಲ. ಬಟ್ ಯಾರಾದರೂ ಚೆನ್ನಾಗಿರೋರು, ಚೆನ್ನಾಗಿ ಮಾತಾಡೋರು ಸಿಕ್ಕಿದ್ರೆ ಅಂತೂ ವೀಡಿಯೋಸ್ ಚೆನ್ನಾಗಿ ಮಾಡ್ಬೋದು. ಬಟ್ ನಮ್ಮ ಜೊತೇಲಿ ಬರೋರು ಕ್ಯಾಮ್ರಾ ಮುಂದೆ ಮಾತಾಡ್ರೆ ಇನ್ನೊಂದು ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು. ನಮ್ಮ ಹುಡುಗರಿಗೆಲ್ಲ ತೆಲುಗು ಮಾತಾಡ್ತಾರೆ, ನನ್ನ ಜೊತೆ ಕನ್ನಡ ಮಾತಾಡಲ್ಲ, ಅದೊಂದು ಸಮಸ್ಯೆ. ಕನ್ನಡ ಮಾತಾಡೋ ಹುಡುಗ ಸಿಕ್ಕಿದ್ರೆ ಒಳ್ಳೆ ಹುಡುಗ, ಒಳ್ಳೆ ವೀಡಿಯೋಸ್ ಮಾತ್ರ ಬರುತ್ತೆ. ಬಟ್ ಇನ್ನೂ ಕಾಯೋಣ, ನಿಧಾನಕ್ಕೆ ಮಾಡೋಣ, ಆರಾಮಾಗಿ, ಏನು ಟೆನ್ಷನ್ ಇಲ್ಲ. ನೋಡಿ ಎಕ್ಸ್ಪ್ರೆಸ್ ವೇ ಇದು. ಮತ್ತು ಮುಂಬೈಯಿಂದ ಡೆಲ್ಲಿಗೆ ಎಕ್ಸ್ಪ್ರೆಸ್ ವೇ ಮಾಡ್ತಿದ್ದಾರೆ ಗುರು, ಇನ್ನೂ ರೆಡಿ ಮಾಡಿಲ್ಲ. ಭಯಂಕರ ದೊಡ್ಡದಿದು. ಡೆಲ್ಲಿಯಿಂದ ಮುಂಬೈ ತನಕ ಒಂದೇ ರೋಡ್ ಇದು. ನೋಡಿ ಇಲ್ಲಿ ಲೆಫ್ಟು ಡೆಲ್ಲಿ, ರೈಟ್ಗೆ ಮುಂಬೈ. ಈ ರೋಡ್ ಓಪನ್ ಆದರೆ ಅಂತೂ ಡೆಲ್ಲಿಯಿಂದ ಮುಂಬೈಗೆ ಬರೋರಿಗೆ ತುಂಬ ಈಸಿ ಆಗುತ್ತೆ. ಮೊನ್ನೆ ಲಾಸ್ಟ್ ಟೈಮ್ ಹೋಗಿದ್ದೆ ಆ ಹೈವೇದಲ್ಲಿ, ಪರವಾಗಿಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಆಫೀಸ್ ಹತ್ರ ಹೋಗಿ ಏನು ಕತೆ ನೋಡೋಣ. ಎಷ್ಟು ದಿನ ಮಲಗಬೇಕು ಗೊತ್ತಿಲ್ಲ. ಲೋಡಿಂಗ್ ಅಂತೂ ಫುಲ್ ಮಳೆ ಬೀಳ್ತಿರೋ ಕಾರಣದಿಂದ ಲೋಡಿಂಗ್ ಫುಲ್ ಸ್ಲೋ ಇದೆ. ನೋಡೋಣ, ಆದರೆ ಒಂದು 3 ದಿನ 4 ದಿನ ಆಗುತ್ತೆ. ವೆಯ್ಟ್ ಮಾಡಿದ್ರೆ ಸ್ವಲ್ಪ ರಿಪೋರ್ಟ್ ಮಾಡ್ಕೊಂಡು ಹೋಗ್ಬೋದು. ಅರ್ಜೆಂಟ್ ಮಾಡಿದ್ರಂತೂ ಇಲ್ಲಿ ರಿಪೋರ್ಟ್ ಆಗಲ್ಲ. ಬನ್ನಿ ಹೊರಡೋಣ.
ಗುರು, ಆಫೀಸ್ ಹತ್ರ ಅಂತೂ ಬಂದೆ. ಇಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ. ಈ ಟೊಮೊಟೊ ಸ್ಟಾರ್ಟ್ ಆಗಿರೋದ್ರಿಂದ ಟೊಮೊಟೊ ತುಂಬ್ಕೊಂಡು ಸುಮಾರು ಗಾಡಿ ಬಂದಿದ್ದಾವೆ. ನಮ್ಮ ಚಿಕ್ಕಬಳ್ಳಾಪುರ ಗಾಡಿ, ಚಿಂತಾಮಣಿ ಗಾಡಿ, ಕೋಲಾರ ಗಾಡಿ ಸಿಕ್ಕಾಪಟ್ಟೆ ಬಂದಿದ್ದಾವೆ. ಇಲ್ಲಿ ನಮ್ಮ ಆಫೀಸಲ್ಲಿ ಅಂತೂ ನಾಲ್ಕು ಗಾಡಿ ಇದ್ದಾವೆ. ನಮ್ಮ ಚಿಕ್ಕಬಳ್ಳಾಪುರ ಗಾಡಿಗಳೇ ನಾಲ್ಕು ಇದ್ದಾವೆ. ಬಟ್ ಮಹಾರಾಷ್ಟ್ರವು, ಗುಜರಾತು ಎಲ್ಲ ಇದ್ದಾವೆ. ನೋಡಿ, ಇದೇ ಆಫೀಸು. ಮತ್ತು ಅವ್ರನ್ನೇ ನೋಡ್ಕೊಂಡು 2-3 ದಿನ ಕಾಲ ಆಗಬೇಕು. ಫುಲ್ಲು ಸ್ಲೋ ಲೋಡಿಂಗು, ಒಂದು ಗಾಡಿನೂ ಬರ್ತಿಲ್ಲ. ಬಂದರೆ ಅಂತೂ ಒಂದು ಎರಡು ಗಾಡಿ ಮೂರು ಗಾಡಿ ಪಾಸ್ ಆಗುತ್ತೆ. ನನಗೆ ಗೊತ್ತಿರೋ ಹಂಗೆ ಇನ್ನೊಂದು 4 ದಿನ 5 ದಿನ ಆಗುತ್ತೆ ನಮ್ಮ ಗಾಡಿ. ನೋಡಿ ಬಾಲು, ನಮ್ಮ ಹಳೆ ದೋಸ್ತು. ಗುರು, 2-3 ದಿನ ಆಯಿತು ವೆಯ್ಟ್ ಮಾಡಿದ್ದಕ್ಕೆ, ಒಂದು ಲೋಡ್ ಅಂತೂ ಬಂತು. ನೋಡಿ, ರೈಡ್ ರೇಟರ್ ಲಾಸ್ಟ್ ಟೈಮ್ ತುಂಬಿದ್ನಲ್ಲ, ಅದೇ ರೈಡ್ ರೇಟರ್ ಲೋಡೆ. ಬಟ್ ಈ ಥರ ಲಾಸ್ಟ್ ಟೈಮ್ ಬಂದಂಗೆ ಹೈಟ್ ಬಂದಿಲ್ಲ. ಈ ಸಲ ಫುಲ್ ಬಾಡಿ ಒಳಗಡೆನೇ ಇದೆ. ಇದ್ರ ಜೊತೆಯಲ್ಲಿ ಇನ್ನೊಂದು ಯಾವುದಾದ್ರು ಹಾಕ್ಕೊಂಡು ಹೊರಡೋದೆ. ನೋಡಿ, ಲೋಡಂತೂ ಮಾಡ್ಕೊಂಬಂದು ಇಲ್ಲಿ ಪಾರ್ಕಿಂಗಲ್ಲಿ ಇಳಿಸ್ತಿದ್ದೀನಿ. ಮತ್ತು ಇನ್ನೊಂದು ಲೋಡ್ಗೆ ಹೋಗ್ಬೇಕಲ್ಲ, ಅದಕ್ಕೆ. ಫ್ರೆಂಡ್ಸ್, ಅಂತೂ ಇಂತೂ ರೈಡ್ ರೇಟಲ್ಲಿ ಇಳಿಸ್ಬಿಟ್ಟು ಮಾರನೇ ದಿನ ಇನ್ನೊಂದು ಲೋಡ್ ಬಂತು ಚೆನ್ನೈಗೆ. ಇದು ಬೆಂಗಳೂರು, ಅದು ಹೊಸೂರು ರೈಡ್ ರೇಟರು. ಮತ್ತು ಈಗ ಪೌಡ್ರ್ ಬ್ಯಾಗ್ ಲೋಡ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಪೌಡ್ರ್ ಬ್ಯಾಗ್ ತುಂಬ್ಕೊಂಡು ಅದ್ರ ಮೇಲೆ ರೈಡ್ ರೇಟ್ ಹಾಕ್ಕೊಂಡು ಹೊರಡೋದೆ. ಬನ್ನಿ, ಹೋಗಿ ಲೋಡ್ ಮಾಡ್ಕೊಂಡು ಬರೋಣ. ಇದು ಅಂಡರ್ ಲೋಡ್ ಬರುತ್ತೆ ಪೌಡ್ರ್ ಬ್ಯಾಗ್ ಅಂದರೆ, ಬಾಡಿ ಒಳಗಡೆನೆ. ಬನ್ನಿ. ಗುಜರಾತ್ನಲ್ಲಿ ಮಳೆ ಬಿದ್ದರೆ ಲೋಡಿಂಗ್ಗೆ ಫುಲ್ ಡೌನ್ ಆಗುತ್ತೆ. ಎಲ್ಲಿ ನೋಡಿದ್ರು ಗಾಡಿಗಳೇ. ನಮ್ಮ ಗಾಡಿ ಅಂತೂ ಲೋಡ್ ಆಗಿದೆ. ಇವತ್ತು ಸಂಜೆ ಬಿಡಬೇಕು. ನೋಡಿ, ಗಾಡಿ ಅಲ್ಲಿ ಲೋಡ್ ಮಾಡಿ ನಿಲ್ಲಿಸಿದ್ದೀವಿ. ಇದೆಲ್ಲ ಪಾರ್ಕಿಂಗು. ಇಲ್ಲಿ ಅಹಮದಾಬಾದು, ಬರೋಡ, ವಾಪಿ ಎಲ್ಲ ಕಡೆಗೂ ಗಾಡಿ ನಿಂತಿದ್ದಾವೆ ಒಬ್ಬರು. ಇಲ್ಲಿ ಮಳೆ ಅಂತೂ ಬಿದ್ದರೆ ಫುಲ್ ಸ್ಲೋ ಆಗುತ್ತೆ ಲೋಡಿಂಗು. ಫುಲ್ ಮಳೆ ಈ ಕಡೆ ಮಹಾರಾಷ್ಟ್ರ, ಗುಜರಾತು. ಗುಜರಾತ್ ಕಡಿಮೆ, ಮಹಾರಾಷ್ಟ್ರ, ಮುಂಬೈ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬೀಳ್ತಿದೆ. ಲೋಡಿಂಗೇ ಇಲ್ಲ. ನೋಡಿ, ಎಲ್ಲ ನಮ್ಮ ಕಡೆ ಗಾಡಿಗಳೇ. ನಮ್ಮ ಗಾಡಿ ಅಂತ ಫೋಟೋ ಬ್ಯಾಗ್ ಲೋಡ್ ಮಾಡ್ಕೊಂಡು ಬಂದಿದ್ವಿ. ಡಬಲ್ ಲೋಡೇ ಇದೂ. ಸಂಜೆ ಇನ್ನೊಂದು ಲೋಡ್ ಹಾಕ್ಕೊಂಡು ಬಿಡಬೇಕು. ರಾತ್ರಿ ಫುಲ್ ಮಳೆ ಗುರು. ಗಾಡಿ ಟಾರ್ಪಲ್ ಈ ಥರ ಕಟ್ಟಿದ್ರೆ ಪೌಡ್ರ್ ಬ್ಯಾಗ್ಗೆ ಏನಾಗಿದಾವೋ ಗೊತ್ತಿಲ್ಲ. ಟಾರ್ಪಲ್ ಒಂಥರ ಸರಿ ಇಲ್ಲ ಇದು. ಒಳಗಡೆ ಒಂದು ಟಾರ್ಪಲ್ ಹಾಕಿದ್ದೀವಿ. ನೋಡೋಣ ಏನಾಗಿರುತ್ತೋ. ಇಲ್ಲ, ಏನಾಗಿರಲ್ಲ ಅನ್ಕೊತೀನಿ. ನೋಡಿ, ಈ ಥರ ಕಟ್ಟಿದ್ದೀವಿ ಟಾರ್ಪಲ್ಲು.
ನಮ್ಮ ಹುಡುಗ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ದಾನೆ. ನಾನು ಅಕ್ಕಿ ತಗೊಂಬಂದೆ, ಸ್ವಲ್ಪ ಅಡುಗೆ ಮಾಡ್ಕೊಬೇಕೀಗ. ಗುರು, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಮಾಡಿಕೊಂಡು ಲೆಕ್ಕಾಚಾರ ಎಲ್ಲ ಮಾಡಿಸ್ಕೊಂಡು ಬಿಟ್ಟಿದ್ದೀನಿ. ಬರೋಡ ಬಿಟ್ಟು ಬರ್ತಾ ಇದ್ದೀನಿ. ಹೊಸೂರು ಒಂದು ಡೆಲಿವರಿ ಮತ್ತು ಚೆನ್ನೈ ಒಂದು ಡೆಲಿವರಿ. ಬನ್ನಿ, ಆರಾಮಾಗಿ ಹೋಗೋಣ. ಗುರು, ಈ ಗುಜರಾತಲ್ಲಿ ರೋಡು ಒಂದೇ ಟ್ರಿಪ್ಪೆ. ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು ರೋಡು. ಮಳೆ ಬಿದ್ದು ಇಷ್ಟಿಷ್ಟು ದಪ್ಪ ಗುಂಡಿ ಬಿದ್ದಿದ್ದಾವೆ ಅಂದರೆ ನೋಡಿ, ಗಾಡಿ ಹಿಂಗೆ ಮಲ್ಕೊಂಡು ಹಿಂಗೆ ಎದ್ದೇಳ್ತಿದೆ ಸುಮ್ಮನೆ. ಈ ಥರ ಇವರು ಸುಮ್ಮನೆ ವರ್ಷಕ್ಕೆ ಒಂದು ಸಲ ಹಾಕ್ತಾರೇನೋ, ಮತ್ತು ಮಳೆಗಾಲ ಬಂದರೆ ಅದೇ ಕತೆ. ನೋಡಿ, ಎಷ್ಟೆಷ್ಟು ಭಯಂಕರ ಹಳ್ಳಗಳಿದ್ದಾವೆ ಗುರು. ಘಾಟಲ್ಲಿ, ನಾಸಿಕ್ ಘಾಟಲ್ಲಿ ಹೋಗ್ತಾ ಇದ್ದೀನಿ. ಜಾಮು ಮುಂದೆ ಏನಿಲ್ಲ. ಗೂಗಲ್ ಲೊಕೇಶನ್ ಚೆಕ್ ಮಾಡಿದೆ, ಜಾಮೇನಿಲ್ಲ. ಹೋಗೋಣ ಬನ್ನಿ ಆರಾಮಾಗಿ. ನೋಡಿ, ಲೋಡ್ ಗಾಡಿಗಳಂತೂ, ಲಾರಿಗಳು ಫುಲ್ಲು ಸ್ಲೋ ಆಗಿ ಹೋಗ್ತಿದ್ದಾವೆ. ನಮ್ಮದು ಪಾಸಿಂಗ್ ಟನ್ನೇಜ್ ಇದೆ ಗುರು, 12 ಟನ್ ಕರೆಕ್ಟಾಗಿದೆ. ಅದರಿಂದ ಆರಾಮಾಗಿ ಹೋಗೋಣ. ಈ ಕಡೆಯಿಂದ ಪಾರ್ಸಲ್ ಲೋಡಿಗೆ ಟೆನ್ಷನ್ ಇಲ್ಲ. ಈ ಘಾಟ್ ರೋಡ್ಗಳಲ್ಲಂತೂ ಗಾಡಿಗಳೇನಾದರೂ ಪ್ರಾಬ್ಲಮ್ ಆದರೆ ತುಂಬ ಹಿಂಸೆ ಆಗುತ್ತೆ. ಮೆಕ್ಯಾನಿಕ್ಕು ಜಲ್ದಿ ಬರಲ್ಲ, ಮತ್ತು ಹೋಟೆಲ್ ಇರಲ್ಲ, ಅಡುಗೆ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರಲ್ಲ. ನೋಡಿ, ಒಂದು ಗಾಡಿ ಬ್ರೇಕ್ ಡೌನ್ ಆಗಿ ನಿಂತಿದೆ. ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. Hi friends, good morning. ರಾತ್ರಿ 2 ಗಂಟೆ ತನಕ ಓಡಿಸ್ದೆ ಗಾಡಿ. ನಮ್ಮ ಹುಡುಗ ಕೈ ಕೊಟ್ಟು ಮಲ್ಕೊಂಡೆ. ಇಲ್ಲಿ ನಗರ ಹತ್ರ ಬಂದ, ನಗರ ಬಿಟ್ಟ. ಇಲ್ಲಿ ನೋಡಿದ್ರೆ ಜನ ದೇವಸ್ಥಾನಕ್ಕೆ ಇಲ್ಲಿ ಪಂಢರಪುರ ಹೋಗ್ತಾರೆ ಗುರು ನಡ್ಕೊಂಡು ಇಲ್ಲಿಂದ. ಓ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಟ್ಟು ರೋಡ್ ಯಾವ ಕ್ಲೋಸ್ ಮಾಡಿರ್ತಾರೋ ಗೊತ್ತಿಲ್ಲ. ನೋಡಿ ಯಾವ ಥರ ಹೋಗ್ತಿದ್ದಾರೆ. ರೋಡ್ ಫುಲ್ ತುಂಬ ಇದ್ದಾರೆ ಗುರು. ಇಲ್ಲಿ ಫುಲ್ ಎಲ್ಲ ಇದೇ ಥರನೇ ಹೋಗ್ತಿದ್ದಾರೆ. ಬಟ್ ನಮಗೆ ಇಲ್ಲಿ ಪಂಢರಪುರ ಹೋಗೋದಕ್ಕೆ ಗಾಡಿಗಳು ಬಿಡ್ತಾರೋ ಇಲ್ಲ, ಸೋಲಾಪುರ ಮೇಲೆ ಹೋಗಬೇಕು. ಬನ್ನಿ, ಬಿಡ್ತಿಲ್ಲ ಅಂತೆ. ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಬಿಡ್ತಿಲ್ಲ, ಸೋಲಾಪುರ ಮೇಲೆ ಬಂದುಬಿಡು ಅಂದರು. ಬಟ್ ನೋಡೋಣ ಬನ್ನಿ, ಏನಾದರೂ ರೋಡ್ ಕ್ಲೋಸ್ ಮಾಡಿ ಬಿಟ್ಟಿಲ್ಲ ಅಂದರೆ ಆರಾಮಾಗಿ ಇದ್ರ ಮೇಲೆ ಹೋಗೋಣ, ಸೋಲಾಪುರ ಮೇಲೆ. ಗುರು, ಟಿಂಬರ್ಣಿ ಬ್ರಿಡ್ಜ್ ಹತ್ರ ರೈಟ್ಗೆ ಈ ಬಸ್ ಬಂತು ಅಂತ ಬಸ್ಸಿಂದನೇ ಬಂದುಬಿಟ್ಟೆ. ಬಟ್ ಯಾವ ಗಾಡಿನೂ ಬಿಡ್ತಾ ಇಲ್ಲ ಗೂಡ್ಸ್ ಗಾಡಿಗಳನ್ನು. ಬಟ್ ನಾನು ಬಸ್ಸಿಂದನೇ ಬಂದುಬಿಟ್ಟೆ. ಪೊಲೀಸ್ನವರು ನೋಡಿಲ್ಲ, ಪೊಲೀಸ್ನವರು ನಾನು ಅಬ್ಸರ್ವ್ ಮಾಡಿಲ್ಲ. ಆಪೋಸಿಟ್ ಗಾಡಿ ಬಂದರೆ ಅಂತೂ ಜಾಮು.
ಇನ್ನೊಂದು 50 ಕಿಲೋಮೀಟ್ರ್ ಇದೇ ಕತೆ ನಮ್ಮದು. ಯಾಕೆಂದರೆ ಎಲ್ಲ ಸೇರಿ ಇಲ್ಲಿಗೆ ಜಾಯಿನ್ ಆಗ್ತಾರೆ, ಇಲ್ಲಿಂದ ಸುಮ್ಮನೆ ಜಾಸ್ತಿ ಜನ ಹೋಗ್ತಾರೆ. ಹತ್ತು ಕಡೆ ಹಳ್ಳಿಗಳು, ಆ ಹಳ್ಳಿಗಳಿಂದ ಎಲ್ಲ ಬಂದು ಇದೇ ರೋಡೆ ಮೇಯ್ನ್ ರೋಡ್ ಇವ್ರಿಗೆ. ಇಲ್ಲಿಂದ ಪಂಢರಪುರ ತನಕ ಇದೇ ಥರ ಹೋಗ್ತಾ ಇರ್ತಾರೆ. 50 ಕಿಲೋಮೀಟ್ರ್ ಒಂದು 4-5 ಅವರ್ ಪಾಸ್ ಆಗಬೇಕು ನಾವು. ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಆಪೋಸಿಟ್ ಗಾಡಿ ಬಂದರೆ ಅಂತೂ ಜಾಮ್ ಆಗ್ಬಿಡು. ಇವರು ಪಂಢರಪುರ ಪಾಸ್ ಆಗೋಷ್ಟರೊಳಗೆ ಸುಸ್ತಾಗೋಯ್ತು. ಏನು ಕಪ ಬಂದೆ ಅನ್ನಿಸ್ತು ಈ ರೋಡಲ್ಲಿ. ಏನು ದೊಡ್ಡ ಹಬ್ಬ ಇರಬೇಕು ಗುರು ಇವರು, ವರ್ಷಕ್ಕೆ ಒಂದು ಸಲ ಇರ್ಬೋದು ಹಬ್ಬ. ಬಟ್ ಒಂದು ವಾರ 10 ದಿನ ಏನೋ ಇದೆ ಇದು ಜಾತ್ರೆ ಥರ ಮಾಡ್ತಾರೆ ಇಲ್ಲಿ. ನಮಗೂ ಇದು ಏನು ಕ್ಲಾರಿಟಿಯಾಗಿ ಗೊತ್ತಿಲ್ಲ ಏನು ಹಬ್ಬ ಏನು ಅಂತ. ಬಟ್ ಯಾರಾದರೂ ಪಂಢರಪುರ ಮೇಲೆ ಹೋಗಂಗಿದ್ರೆ ಗಾಡಿಗಳಂತೂ ಬಿಡ್ತಿಲ್ಲ. ಬನ್ನಿ, ನಾವು ಈಗ ಹೈವೇಗಂತೂ ಒಂದು ಬಿದ್ವಿ ಬಿಜಾಪುರ ಮೇಲೆ ಟಾಪ್ ಆ್ಯಂಡ್ ಟಾಪ್ ರೋಡು, ಆರಾಮಾಗಿ ಹೋಗ್ಬೋದು, ಟೆನ್ಷನ್ ಇಲ್ಲ. ಬನ್ನಿ ಈಗ ಬೆಳಗ್ಗೆ ಹೋಗಿ ಬೆಂಗಳೂರು ಡೆಲಿವರಿ. ಈ ಅಣ್ಣ ಯಾರೋ ತಮಿಳ್ನಾಡು ಗಾಡಿ ಪಾಪ ಡೀಸೆಲ್ ಆಗೋಗಿ ನಿಂತಿದೆಯಂತೆ ರೋಡಲ್ಲಿ. ನನಗೆ ಅರ್ಥ ಆಗಿಲ್ಲ, ಕೇಳಿದೆ. 12 ವೀಲ್ ಗಾಡಿ ಅಂತೆ ಅವ್ರದ್ದು ಲಾರಿ. ಬಟ್ಟು 5 ಲೀಟ್ರ್ ತಗೊಂಡು ಹೋಗ್ತಿದ್ದಾರೆ ಡೀಸೆಲ್, 5 ಲೀಟ್ರ್ ಕ್ಯಾನಲ್ಲಿ. ಅದು ಯಾವ ಥರ ಆಗುತ್ತೋ, ಅದಕ್ಕೆ 5 ಲೀಟ್ರ್ ಸಾಕಾಗುತ್ತೋ ಏನೋ ಗೊತ್ತಿಲ್ಲ. ಏನು ಅಂತ ಕೇಳಿದ್ರೆ ಸಾಕಾಗುತ್ತೆ ಅಂದರು. ಯಾರಾದರೂ ಆಗಲಿ ಡೀಸೆಲ್ can ತೊಗೊಂಡು ಪೆಟ್ರೋಲ್ ಬಂಕ್ ಹತ್ರ ಇಲ್ಲ ರೋಡಲ್ಲಿ ಗಾಡಿ ಏನಾದರೂ ನಿಂತಿದ್ರೆ ಪ್ಲೀಸ್ ಎಲ್ಲರೂ ನಿಲ್ಲಿಸಿ ಕರ್ಕೊಂಡೋಗಿ ಬಂಕ್ ಹತ್ರ ಬಿಡಿ. ಏಕೆಂದರೆ ಅವರು ಬೇರೆ ಕಡೆಯಿಂದ ಬಂದಿರ್ತಾರೆ, ಅದರಿಂದ ಅವ್ರಿಗೂ ಲ್ಯಾಂಗ್ವೇಜ್ ಬರಲ್ಲ, ಪ್ರಾಬ್ಲಮ್ ಆಗುತ್ತೆ. ನೋಡಿ, ಯಾವುದೋ ಒಂದು ಗಾಡಿ ರೋಡಲ್ಲಿ ಕೆಟ್ಬಿಟ್ಟು ನಿಂತುಬಿಟ್ಟಿದೆ. ಗಾಡಿ ತಗೊಂಡು ರೋಡ್ ಮೇಲೆ ಬಂದರೆ ಡ್ರೈವರ್ಗಳಿಗೆ ಒಂದೊಂದು ಕಷ್ಟ ಅಂತೂ ಅಲ್ಲ.
ಹಾಂ ಸರ್ನಾ.
ಅಂಕಲ್ಗೆ ಏಜ್ ಆಗಿದೆ, 60+ ಆಗಿರಬಹುದು. ನಾವು ಆ ಏಜ್ ತನಕ ಇಷ್ಟು ಗಟ್ಟಿಯಾಗಿ ಗಾಡಿ ಓಡಿಸಲ್ಲ, ನಾವು ಆಗಲ್ಲ ಈಗಿನ ಕಾಲದಲ್ಲಿ. ಫುಡ್ಡು ಆ ಥರ ಇರುತ್ತೆ. ನನಗೊಂದು ಅರ್ಥ ಆಗಿಲ್ಲ ನೋಡಿ, ಆ ಚಿಕ್ಕ ಅಷ್ಟು ದೊಡ್ಡ ಗಾಡಿಗೆ 5 ಲೀಟ್ರ್ ಹಾಕಿದ್ರೆ ಸ್ಟಾರ್ಟ್ ಆಗುತ್ತಾ ಅಂತ.
ಅಪ್ಪ, ನಾನು ಓಡಿಸ್ತಿದ್ದೆ 14 ಟೈರ್ ವೀಲು, 14 ಟೈರ್ ಗಾಡಿ. ನಾನು ಯಾವತ್ತೂ 5 ಲೀಟ್ರು 10 ಲೀಟ್ರ್ ಹಾಕಿಲ್ಲ, ಒಂದು 20 ಲೀಟ್ರ್ ಮೇಲೇ ಅದಕ್ಕೆ ಡೀಸೆಲ್ ಏನಾದರೂ ಏರ್ ತಗೊಂಡು ನಿಂತರೆ. ಬಟ್ 5 ಲೀಟ್ರ್ ಸಾಕಾಗುತ್ತೋ ಏನೋ ಗೊತ್ತಿಲ್ಲ ನನಗೆ. ರಾತ್ರಿ ಊಟ ಮಾಡಿ ಮಲ್ಕೊಂಡ್ರೆ ನಮ್ಮ ಹುಡುಗ ನೈಟ್ ಫುಲ್ ಅವನೇ ಓಡಿಸಿದ್ದಾನೆ. ಈಗ ಚಳಿ ನಾವು ಹೊಸೂರು ಎಂಟ್ರಿ ಆಗ್ತಿದ್ದೀವಿ. ಅತ್ತಿಬೆಲೆ ಬ್ರಿಡ್ಜ್ ಇಳಿದು ನೋಡಿ, ಇದೇ ಲಾಸ್ಟ್ ಬಾರ್ಡ್ರು ನಮ್ಮ ಕರ್ನಾಟಕದು. ಈಗ ತಮಿಳ್ನಾಡು ಬಂತು. ಇಲ್ಲಿ ಹೊಸೂರು ಒಂದು ಪಾಯಿಂಟ್ ಅನ್ಲೋಡ್ ಮಾಡಿಕೊಂಡು ಚೆನ್ನೈಗೆ ಹೋಗ್ಬೇಕು. ಬನ್ನಿ, ಹೊಸೂರಲ್ಲಿ ಖಾಲಿ ಮಾಡಿ ಹೋಗೋಣ. ರೈಡ್ ರೈಟರ್ ಅಂತೂ ಅನ್ಲೋಡ್ ಮಾಡೋಕ್ಕಂತೂ ಬಂದಿದ್ದೀವಿ. ನೋಡಿ ಇಲ್ಲಿ ಹೊಸೂರಲ್ಲಿ ಯಾವುದೋ ಕ್ಯಾಪಿಟಲ್ ಅಂತೆ. ಅದು ಮಾಮೂಲಿ ಗಾಡಿ ರೈಡ್ ರೈಟರ್ ಅಲ್ಲ ಬರೋದು, ಅದೇನೋ ದೊಡ್ಡ ದೊಡ್ಡ ಮಿಷಿನ್ಸು ಇರ್ತಾವಲ್ಲ ಆ ಥರದ್ದು ರೈಡ್ ರೈಟರ್ ಅದು. ಲಾಸ್ಟ್ ಟೈಮ್ ಫುಲ್ ಹೈಟ್ ಬಂದಿತ್ತು, ಈ ಟೈಮ್ ಏನು ಈ ಟೈಮ್ ಬಂದಿಲ್ಲ, ಫುಲ್ ಒಳಗಡೆನೇ ಇದೆ ಗುರು. ಹೊಸೂರು ಒಂದು ಪಾಯಿಂಟ್ ಅನ್ಲೋಡ್ ಮಾಡಿ ಮತ್ತು ಈಗ ಚೆನ್ನೈಗೆ ಹೋಗ್ತಾ ಇದ್ದೀವಿ. ಈ ಚೆನ್ನೈದು ಮಾಲು ಇಲ್ಲಿ ಕೆಳ ಇಳಿಸ್ಬಿಟ್ಟು ಹೋಗಿ ಖಾಲಿ ಮಾಡಿದ್ದು, ಸಿಂಗಲ್ ಸಿಂಗಲ್ ಡೆಲಿವರಿ ಕೊಡಬೇಕು. ಈ ಡಬಲ್ ಲೋಡ್ ಮಾಡ್ಕೊಂಬಂದರೆ ಇದೇ ಗುರು ನಿಮ್ಮ ಸ್ವಲ್ಪ ರಿಸ್ಕು. ಏನಂದರೆ ಒಂದು ಸಿಂಗಲ್ ಸಿಂಗಲ್ ಡೆಲಿವರಿ ಕೊಡಬೇಕು, ಒಂದು ಮಾಲ್ ಇಳಿಸ್ಬೇಕು, ಒಂದು ಮಾಲ್ ಡೆಲಿವರಿ ಕೊಡಬೇಕು. ಬಟ್ ಖರ್ಚು ಆ ಥರ ಇರುತ್ತೆ, ಸ್ವಲ್ಪ ಸಂಪಾದನೆಯೂ ಸ್ವಲ್ಪ ಚೆನ್ನಾಗಿರುತ್ತೆ. ಅದರಿಂದನೇ ಸ್ವಲ್ಪ ಕಷ್ಟ ಬಿದ್ದರೆ ಒಂದು ಸ್ವಲ್ಪ ಏನೋ ಒಂದಷ್ಟು ಉಳಿಯುತ್ತೆ. ಬನ್ನಿ ಈಗ ಚೆನ್ನೈಗೆ ಹೋಗೋಣ. ಚೆನ್ನೈ ಅಂತೂ ರೀಚ್ ಆದ್ವಿ. ನೋಡಿ ಯಾವುದೋ ಫ್ಲೇವರ್ ಮೇಲೆ ಹೋಗ್ತಿದ್ದೀವಿ. ಲೊಕೇಶನ್ನು ಕಂಪ್ನಿ ನೇಮ್ ನೋಡ್ಕೊಂಡು ಲೊಕೇಶನ್ ಹಾಕ್ಕೊಂಡು ಹೋಗ್ತಿದ್ದೀವಿ. ಬೆಳಗ್ಗೆ ಖಾಲಿ ಮಾಡಿಕೊಂಡು ಮತ್ತು ಲೋಡು ಯಾವುದಾದ್ರೂ ಚೆನ್ನೈಯಿಂದ ಏನು ಟೆನ್ಷನ್ ಇಲ್ಲ, ಲೋಡ್ ಆಗುತ್ತೆ, ಲೋಡ್ ಆಗಿದ್ದು ನಾನೇ. ಬನ್ನಿ ಯಾವ ಲೋಡ್ ಸಿಗುತ್ತೋ ಏನೋ ಹೋಗೋಣ, ಕಂಪ್ನಿ ಹತ್ರ ಹೋಗಿ ಖಾಲಿ ಮಾಡೋಣ ಫಸ್ಟು. ವಿಡಿಯೋ ಲೆಂತಿ ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.